ನಾವು ರಿಬ್ಬನ್ ಹಾಗೂ ಎರಡು ಜಡೆ ಕಂಪಲ್ಸರಿ ಮಾಡಿದ್ದೀವಿ. ಅದಕ್ಕಾಗಿ ರಿಬ್ಬನನ್ನು ಡೈಲಿ ಕಟ್ತಾ ಕುಳಿತ್ರೆ ಲೇಟ್ ಆಗುತ್ತೆ. ಅದಕ್ಕಾಗಿ ಈ ಥರ ಈ ಒಂದು ಈ ರಿಬ್ಬನ್ನಿಂದ ಈ ಥರ ಹೂ ಮಾಡಿಟ್ಕೊಂಡು ಡೈರೆಕ್ಟಾಗಿ ಈ ಥರ ಕಟ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಅದನ್ನು ಯಾವ ರೀತಿ ಮಾಡ್ಬೇಕಂತ ಈಗ ಹೇಳ್ತೇನೆ ನೋಡ್ರಿ. ರಿಬ್ಬನ್ ತೊಗೊಂಡು ನಿಮಗೆ ಸಣ್ಣ ಹೂ ಬೇಕಾಗಿತ್ತು ಅಂದರೆ ಎರಡು ಬೆರಳಲ್ಲಿ ಕಟ್ ಹಾಕೋಬೇಕು. ದೊಡ್ಡದು ಹೂ ಬೇಕಿತ್ತು ಅಂದರೆ ನಡುವಿನ ಬೆರಳು ಬಿಟ್ಟು ಮೂರು ಬೆರಳಿಗೆ ಹಾಕಿ ಇಲ್ಲೊಂಚೂರು ಬಿಟ್ಟು ಕಟ್ಟಲಿಕ್ಕೆ ಬಿಟ್ಟು ಈ ರೀತಿ ನೋಡಿ. ಈಗಲ್ಲ ಈಗ ಅಗಲ ಮಾಡಿಬಿಟ್ರೆ ಆಯಿತು ನೋಡಿ. ಈ ಥರ ಹೂಗಳನ್ನು ಇವನ್ನ ಬಿಡಿಸ್ಬೇಕು. ಹ್ಞೂ ಹ್ಞೂ ಇದು ಈ ಥರ ರೆಡಿ ಆಯಿತು. ಚಂದ ಆಯಿತು. ಈಗ ಇದನ್ನು ಈ ಕಡೆ ಏನು ಮಾಡ್ಬಿಡೋದು, ಹೀಗೆ ಕಟ್ಬಿಟ್ರೆ ಮುಗೀತು ನೋಡಿ. ಚಂದ ಆಯ್ತಲ್ಲ? ದಿನ ರಿಬ್ಬನ್ ಕಟ್ಟಿ ಹೂ ಮಾಡ್ಕೊಂಡು ಹಾಕೊಳಕ್ ಲೇಟ್ ಆಗ್ತೈತಿ. ಈ ಥರ ಸಣ್ಣ ರಬ್ಬರ್ ಹಾಕೊಂಡು ಈ ಕಡೆ ಹಾಕೊಂಡು ಜಡೆ ಹಾಕೊಂಡು ಅದ್ರ ಮ್ಯಾಲೆ ಹಿಂಗೆ ಒಂಚೂರು ಗಂಟು ಹೊಡ್ಕೊಂಡು ನೀವು ಹಾಕೊಂಡು ಬಂದ್ರು ಮುಗಿದೋಯ್ತು. ಮಮ್ಮಿಗಳಿಗೆ ಟೆನ್ಷನ್ ಕೊಡಂಗಿಲ್ಲ. ಈ ಥರ ಮಾಡ್ಕೊಂಡು ಹಾಕೊಂಡ್ ಬರ್ತೀರಿ ಎಲ್ಲರೂ. Good go.